Yajamana ಸೀರಿಯಲಿನ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ರಾಯ್ ಬಂದಿದ್ದನ್ನು raghu ಮತ್ತು raghu ಫ್ರೆಂಡು ನೋಡಿ, ನಮಸ್ಕಾರ ಸರ್. raghu: ನೀನೇನಿಲ್ಲಿ? ಮೇಡಮ್ ಮನೆಗೆ ವಿಸಿಟ್ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ. ನಿಮ್ಮನ್ನು ನೋಡಿದ್ನಲ್ಲ, ಹಾಗೆ ನಿಮಗೂ ಒಂದು ವಿಸಿಟ್ ಕೊಟ್ಟೆ. raghu: ಎಲ್ಲರೂ ಮನೆ ಮುಂದೆಯಿಂದ ಬರ್ತಾರೆ, ನೀನೇನು ರಾಯ್ ಮನೆ ಹಿಂದೆಯಿಂದ ಬರ್ತಿದ್ಯಾ? ರಾಯ್: ಅಂದರೆ ಮೇಡಮ್ನ ಭೇಟಿ ಮಾಡಿ ಹೋಗೋಣ ಅಂತ ಬಂದಿದ್ದೆ. ಅಂದರೆ ಅವರು ಬ್ಯುಸಿ ಅನಿಸುತ್ತೆ. ಈಗ ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿ ಬಂದರೆ ಸಮಾಧಾನ ಆಗುತ್ತಲ್ವಾ? ನನಗೂ jansi ಮೇಡಮ್ಮು ದೇವರಿದ್ದ ಹಾಗೆ, jansi ಮೇಡಮ್ ಇರೋ ಮನೆ ದೇವಸ್ಥಾನ ಇದ್ದ ಹಾಗೆ. ಅದಕ್ಕೆ ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ. ನಿಮಗೂ ನಮಸ್ಕಾರ ಮಾಡಿದ್ದೀನಿ, ನಿಮಗೂ ನಮಸ್ಕಾರ ಮಾಡಿದ್ದೀನಿ ಅಂದರೆ ಮೇಡಮ್ಗೆ ತಲುಪುತ್ತೆ ತಾನೇ? ಹೌದೌದು, ಇವನು ಅವ್ರದ ಅರ್ಧಾಂಗಿ ಅಲ್ವಾ? ಓಕೆ, ಬರಲಾ ಸರ್? ಸರಿ, ಬರ್ತೀನಿ ಸರ್. ಬಂದ ಕೆಲಸ ಮುಗೀತಲ್ವಾ? Okay, carry on. Okay, bye sir, ಬರಲಾ ಸರ್ ಅಂತ ರಾಯ್ ಹೊರಡ್ತಾನೆ. ಆಗ raghuಗೆ ತಾತ ಕಾಲ್ ಮಾಡ್ತಾರೆ. ತರುಣ್: ನನಗೇಳೆ ಕಾಲೆತ್ತಬೇಕು ಅನ್ನೋದೇನಿಲ್ಲ ಕಣೋ, ನಿನಗೆ ನಿನ್ನ ಹೆಂಡ್ತಿ ಮೇಲೆ ಎಲ್ಲರ ಮೇಲಿರೋ ಪ್ರೀತಿನ. ಸರಿ, ನೀನು ಕಾಲೆತ್ತಿ ಮಾತಾಡು. ಅವರು ಕಾಲ್ ಮಾಡ್ತಾ ಇದ್ದಾರೆ ಅಂದರೆ ಏನು ಕೇಳ್ತಾರೆ ಅಂತ ಚಿಕ್ಕ ಟೆನ್ಷನ್ ಅಷ್ಟೇ. ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ ಕಣೋ, ಅಡುಗೆ ಮಾಡೋದು ಹೇಳ್ಕೊಟ್ಟಿದ್ದೀನಿ ಅಂದರೆ ಮುಗ್ದೋಯ್ತು ಅಷ್ಟೇ. ಸರಿ, ಸ್ವಲ್ಪ ಸುಮ್ಮನಿರ್ತೀಯಾ? ಹಲೋ, ಹೇಳಿ ತಾತ. raghu: ಚೆನ್ನಾಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ತಾತ? ತಾತ: ಫಸ್ಟ್ ಕ್ಲಾಸ್. ಇನ್ನು jansi ಹೇಗಿದ್ದಾಳೆ ಅಂತ ಕೇಳೋ ಅವಶ್ಯಕತೆ ಇಲ್ಲ. ಅವಳು ನಿನ್ನ ಜೊತೆಲೇ ಇದ್ದಾಳೆ ಅಂದರೆ ಖುಷಿಯಾಗಿ ಸಂತೋಷವಾಗಿ ಇದ್ದಾಳೆ. ನೀನು ಕೂಡ ಚೆನ್ನಾಗಿ ನೋಡ್ಕೊತೀಯ ಅನ್ನೋ ನಂಬಿಕೆ ನನಗಿದೆ. ಏನಿಲ್ಲ raghu, ಇವತ್ತು ನಿಮ್ಮ ಮನೇಲಿ jansiಗೆ ಅಡುಗೆ ಮಾಡೋ ಟಾಸ್ಕ್ ಕೊಟ್ಟಿದ್ದಾರಂತೆ. ಅವಳು ಹೇಗೆ ಬೆಳೆದಿದ್ದಾಳೆ ಅನ್ನೋದು ನಿನಗೂ ಗೊತ್ತಿದೆಯಲ್ಲ. ಅವಳಿಗೆ ಅಡುಗೆ ಬಗ್ಗೆ ಏನೂ ಗೊತ್ತಿಲ್ಲಪ್ಪ. ನಾನೆಲ್ಲಿ ಈ ಟಾಸ್ಕಲ್ಲಿ ಫೇಲ್ಯೂರ್ ಆಗ್ಬಿಡ್ತೀನೋ ಅಂತ ರಾಯ್ ಹತ್ರ ಐಡಿಯಾ ಕೇಳಿದ್ದಾಳೆ. ರಾಯ್ ಅಂತ ಎಡವಟ್ ರಾಯ್ ಅಂತ ನಿನಗೂ ಗೊತ್ತಿದೆ. ಅವನು ಹೋಟ್ಲಲ್ಲಿ ಊಟನ ಪಾರ್ಸಲ್ ಮಾಡಿಸ್ಕೊಂಡು ಅದನ್ನು ತಗೊಂಡು ನಿಮ್ಮ ಮನೆಗೆ ಹೊರಟಿದ್ದಾನಪ್ಪ. ಈಗ ಯಾರೇ ಆಗಲಿ ಗೊತ್ತಿಲ್ಲದಲೇ ಇರೋದನ್ನು ಗೊತ್ತಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಒಪ್ಕೊಳ್ತಾರೆ. ಆದರೆ jansi ಏನು ಮಾಡಿದ್ದಾಳೆ, ಹೋಟೆಲಿಂದ ಊಟ ತರಿಸ್ಕೊಂಡು ನಾನೇ ಮಾಡಿದೆ ಅಂತ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅದ್ಯಾಕೋ ನನಗೆ ಸ್ವಲ್ಪನೂ ಇಷ್ಟ ಆಗಿಲ್ಲಪ್ಪ. ಇದು ಮನೆಯವ್ರಿಗೆ ಗೊತ್ತಾದರೆ ಪಾಪ ನೊಂದ್ಕೊತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. jansiಗೆ ಸ್ವಲ್ಪ ಬುದ್ಧಿ ಹೇಳು, ತಿಳ್ಕೊಳೋದಿಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡು. ತಿದ್ದಿ ಹೇಳವಳಿಗೆ, ಬೇಗ ಕಲ್ತ್ಕೊಂತಾಳೆ. ಇದನ್ನು ದೊಡ್ಡದು ಮಾಡೋದಕ್ಕೆ ಬಿಡಬೇಡಪ್ಪ, ಚಿಕ್ಕದಾಗೆ jansiಗೆ ಅರ್ಥ ಮಾಡಿಸ್ಬಿಡು. ಹಾಗೆಯೇ ಮನೆಯವ್ರಿಗೂ ಕೂಡ jansiಗೆ ಏನು ಕೆಲಸ ಬರಲ್ಲ ಅನ್ನೋದನ್ನ ಸ್ವಲ್ಪ ಮನವರಿಕೆ ಮಾಡಿಕೊಡಪ್ಪ. ನಾನು ಹೇಳಿದ್ದು ಅರ್ಥ ಆಯಿತಾ? ಅರ್ಥ ಆಯಿತು ತಾತ, ತುಂಬ ಚೆನ್ನಾಗಿ ಅರ್ಥ ಆಯಿತು. ಸರಿನಪ್ಪ, ಮತ್ತೆ ನಾನು ನಿಂಗೆ ಫೋನ್ ಮಾಡ್ತೀನಿ, ಓಕೆ ಅಂತ ತಾತ ಫೋನ್ ಕಟ್ ಮಾಡ್ತಾರೆ. ತರುಣ್: ಯಾಕೋ ಏನಾಯಿತು? raghu: ಗೊತ್ತಿತ್ತು ಕಣೋ, ಗೊತ್ತಿತ್ತು, ಇದೇ ರೀತಿ ಏನಾದರೂ ಮಾಡ್ತಾರೆ ಅಂತ. ಮೋಸ ಮಾಡ್ತಿದ್ದಾರೆ, ನಮ್ಮನೆಯವ್ರಿಗೆ ಯಾಮಾರಿಸ್ತಾ ಇದ್ದಾರೆ. ಯಾಕೋ ಏನಾಯಿತು? ಊಟ ತಂದ್ಕೊಟ್ಟೋಗಿದ್ದು ರಾಯ್ ಇವಾಗ.
ಇದನ್ನು ನಾನು ಸುಮ್ಮನೆ ಬಿಡಲ್ಲ. ನಮ್ಮ ಮನೆಯವ್ರನ್ನೆಲ್ಲ ಏನೋ ಅಂದ್ಕೊಂಡಿದ್ದಾರೆ ಅವರು. ಲೋ raghu, ನಿಂತ್ಕೊಳ್ಳೋ ಒಂದು ನಿಮಿಷ, ಎಲ್ಲಿ ಕೇಳಬೇಕೋ ಅಲ್ಲಿ ಕೇಳ್ತೀನಿ. ಪಲ್ಲವಿ, ಇಷ್ಟೊಂದು ಐಟಮ್ಸ್ ಎಲ್ಲ ಅವಳು ಒಬ್ಬಳೇ ಮಾಡಿದ್ಲ? jansi, ಎಲ್ಲನೂ ರೆಡಿ ಇದೆ, ನೀವು ತಿಂದು ರುಚಿ ಹೇಳೋದಷ್ಟೇ. ಹಾಗೆ ಎಲ್ರಿಗೂ ನಾನೇ ಬಡಿಸ್ಬಿಡ್ತೀನಿ. ಅಡುಗೆ ಮಾಡೋ ಕೈಗಿಂತ ಪ್ರೀತಿಯಿಂದ ಬಡಿಸೋ ಕೈ ರುಚಿ ಇರುತ್ತಂತೆ. ಸಂಗೀತ, ನೀನು ಸ್ವಲ್ಪ ಹೆಲ್ಪ್ ಮಾಡು. ಹ್ಞೂ ಅದಕ್ಕೆ. ಇದು ಬದನೆಕಾಯಿ ಎಣ್ಗಾಯಿ, ಎಲ್ಲರೂ ಹೊಟ್ಟೆ ತುಂಬ ತಿನ್ನಿ, ಬೇಕು ಅಂದರೆ ಕೇಳಿ ಹಾಕ್ಸ್ಕೊಳ್ಳಿ, ನಾಚ್ಕೊಬೇಡಿ ಅಂತ jansi ಹೇಳ್ತಾಳೆ. ಪಲ್ಲವಿ, ನನ್ನ ಬಂಡವಾಳ ಏನು ಅಂತ ಈಗ ಗೊತ್ತಾಗುತ್ತೆ, ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳು. ಎಲ್ಲರೂ ಊಟ ಮಾಡಲು ಹೋದಾಗ jansi, ವೆಯ್ಟ್ ವೆಯ್ಟ್ ವೆಯ್ಟ್. ಅಜ್ಜಿ, ಮನೆ ಹಿರಿಯರಾಗಿ ನೀವೇ ಹೀಗೆ ಮಾಡಿದ್ರೆ ಹಿಂಗೆ? ತಿನ್ನೋದಕ್ಕೂ ಮುಂಚೆ ಪ್ರಾರ್ಥನೆ ಮಾಡಬೇಕಲ್ವಾ? ಆನಂತರ ಎಲ್ಲರೂ ಪ್ರಾರ್ಥನೆ ಮಾಡಿ ತಿನ್ನಲು ಸ್ಟಾರ್ಟ್ ಮಾಡ್ತಾರೆ. ಪರವಾಗಿಲ್ವೇ, ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ ಅಂತ ಮನಸ್ಸಲ್ಲಿ ಅನ್ಕೊತ, ಇದುವರೆಗೂ ಅಡುಗೆ ಮನೆಗೆ ಕಾಲಿಟ್ಟಿಲ್ಲ ಅಂದೋಳು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿಬಿಟ್ಟಿದ್ದಾಳಲ್ಲ ಅಂತ ಎಲ್ಲರೂ ಮನಸ್ಸಲ್ಲಿ ಅನ್ಕೊತಾ ಇರ್ತಾರೆ. ಅಜ್ಜಿ, ನೀವೇನು ಹೇಳಲಿಲ್ಲ? ಹ್ಞೂ, ಚೆನ್ನಾಗಿದೆ ಚಿಕ್ಕತ್ತೆ, ಮುದ್ದೆ ಚೆನ್ನಾಗಿದೆ ಅಮ್ಮ, ಬಾಯಲ್ಲಿಟ್ಟರೆ ಕರಗ್ತಾ ಇದೆ. ಮಾವ ನೀವು ಅಂದಾಗ ಹದವಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ರುಚಿಯಾಗಿ ಮಾಡಿದ್ಯಾ ನನ್ನ ಮುದ್ದು ನಾದಿನಿ, ನೀನೇನು ಗ್ಯಾಪ್ ಕೊಡ್ದಲೇ ತಿಂತಾ ಇದೆಯಲ್ಲ, ಹೇಗಿದೆ ಅಂತಲೇ ಹೇಳಲಿಲ್ಲ. ತಿನ್ನೋಕೆ ಬಿಡ್ತೀಯಾ? ತುಂಬ ಹೊಟ್ಟೆ ಹಶ್ವಾಗಿದೆ ಅನಿಸುತ್ತೆ ಅಲ್ವಾ? ಅದಕ್ಕೆ ಊಟದ ಬಗ್ಗೆ ಯಾರೂ ಮಾತಾಡೋಂಗೇ ಇಲ್ಲ. ಇಷ್ಟೊಂದು ರುಚಿಯಾಗಿರೋ ಅಡುಗೆ ಯಾವತ್ತೂ ಮಾಡೇ ಇಲ್ಲ ಅನಿಸುತ್ತೆ. ನೀವೇನು ಅನ್ನೋದನ್ನು ಪ್ರೂವ್ ಮಾಡ್ಕೊಂಬಿಟ್ರಿ. ಸಂಗೀತ, ಈ ಅಡುಗೆ ಅನ್ನೋದು ಒಂದು ಕಲೆ, ಅದೆಲ್ರಿಗೂ ಒಲಿಯಲ್ಲ. ಆದರೆ ಈ jansiಗೆ ಹುಟ್ಟುತ್ತಲೇ ಅದು ಜೊತೇಲಿ ಬಂದಿದೆ. ಹೌದು ಅದಕ್ಕೆ ಅಜ್ಜಿ, ನೀವು ಯಾವಾಗಲೂ ಹೇಳ್ತಿದ್ರಲ್ಲ, ಊಟ ಮಾಡಿದ್ರೆ ಹೊಟ್ಟೆ ತುಂಬಬೇಕು, ಮನಸ್ಸೂ ತುಂಬಬೇಕು. ನಾನು ಊಟ ಮಾಡಿರೋದ್ರಲ್ಲಿ ಬೆಸ್ಟ್ ಊಟ ಅಂದರೆ ಇದೇನೆ. ಅಜ್ಜಿನೂ ಹ್ಞೂ ಹ್ಞೂ ಸಾಕು ತಿನ್ನೆ, ಜೀವನದಲ್ಲಿ ನಾನು ಈ ಥರ ಅಡುಗೆನೇ ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ತಿದ್ಯಾ? ಇವಳು ಇಷ್ಟೊಂದು ರುಚಿಯಾಗಿ ಅಡುಗೆ ಮಾಡಿದ್ದಾಳೆ, ನಮ್ಮ ಹತ್ರ ಯಾಕೆ ಅಡುಗೆ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದ್ಲು. ಪಲ್ಲವಿ, ಮುಖ ಯಾಕೆ ಗಂಟಾಕೊಂಡು ಊಟ ಮಾಡ್ತಾ ಇದೀಯಾ? ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ, ಸರಿಯಾಗಿ ಊಟ ಮಾಡು, ಇನ್ನೊಂದು ಎರಡು ತುತ್ತು ಜಾಸ್ತಿನೇ ಹೋಗುತ್ತೆ. raghu ನನ್ನ ಜೀವನದಲ್ಲಿ ಬಂದು ಮೋಸ ಮಾಡಿದ್ದಲ್ಲದೆ ಇದನ್ನೇ ಮುಂದುವರಿಸ್ಕೊಂಡು ಇಲ್ಲೇ ಇರೋದಕ್ಕೆ ನೋಡ್ತಾ ಇದ್ದಾರೆ, ಅದು ಇಲ್ಲಿಗೆ ಬಿಡಬಾರ್ದು. ಓ ಯಜಮಾನ್ರೆ, ಈಗ ಬಂದ್ರಾ? ನಾನು ನಿಮಗೆ ಕಾಯ್ತಾ ಇದ್ದೆ. ಇವರೆಲ್ಲ ನಾನು ಮಾಡಿರೋ ಅಡುಗೆ ತಿಂದು ಎಷ್ಟು ಹೊಗಳಿದ್ರು ಗೊತ್ತಾ? ಇದನ್ನು ನೋಡೋದಕ್ಕೆ ನೀವು ಇರಬೇಕಿತ್ತು. ಸರಿ ಕೂತ್ಕೊಳ್ಳಿ, ತಟ್ಟೆ ತಗೊಂಬರ್ತೀನಿ. ಇದೇನಿದು ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ ಯಜಮಾನ್ರೇ. ಯಜಮಾನ್ರೇ, ಫಸ್ಟು ಪಾಯಸ ತಿನ್ನಿ, ಆಮೇಲೆ ಇದನ್ನೆಲ್ಲ ಟೇಸ್ಟ್ ಮಾಡಿ. ತಿನ್ನಿ ಯಜಮಾನ್ರೇ. ಯಜಮಾನ್ರೇ, ಹೇಗಿದೆ ಅಂತ ನೀವು ಹೇಳಲೇ ಇಲ್ಲ. ನಿಜ ಹೇಳಿ ಮೇಡಮ್, ಇದನ್ನೆಲ್ಲ ನೀವೇ ನಿಮ್ಮ ಕೈಯಾರೆ ಮಾಡಿದ್ರಾ? ಇಲ್ಲ.
ಅದು ಪಾತ್ರೆ ಇಟ್ಟು ಅಡುಗೆ ಮಾಡಿದೆ. ಏನು ಪ್ರಶ್ನೆ ಅಂತ ಕೇಳ್ತೀರಾ ಯಜಮಾನ್ರೇ? ಅದು ನನಗೂ ಗೊತ್ತಿದೆ ಮೇಡಮ್, ಅದು ನೀವು ಸ್ವಂತ ಮಾಡಿದ್ದ ಅಂತ ಕೇಳಿದ್ದು. ಏನು raghu ಹೀಗೆ ಕೇಳ್ತಾ ಇದೀಯಾ? ನಾನು ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ದೀನಿ. ಇವರೆಲ್ಲ ನೋಡಿದ್ರು, ಬೇಕಿದ್ರೆ ಕೇಳು. ಪಲ್ಲವಿ, ಸುಮ್ಮನೆ ತಿನ್ನೋದ್ರಲ್ಲೇ ಬ್ಯುಸಿ ಇದೆಯಲ್ಲ, ಸ್ವಲ್ಪ ಮಾತಾಡು. ಅಜ್ಜಿ, ನೀವಾದರೂ ಹೇಳ್ಬಾರ್ದಾ? raghu ಸುಮ್ಮನೆ ಅನುಮಾನ ಪಡ್ತಿದ್ದಾನೆ. ಅಡುಗೆ ಮಾಡೋದಕ್ಕೆ ಬರಲ್ಲ ಅಂದಳು, ಇಷ್ಟೆಲ್ಲ ಅಡುಗೆ ಮಾಡಿದ್ಯಾ ಅಂದರೆ ಯಾರಿಗೆ ತಾನೇ ಅನುಮಾನ ಬರೋದಿಲ್ಲ? ಗುಣಕ್ಕೆ ಮತ್ಸರ ಇರಬಾರ್ದು ಅಂತ ದೊಡ್ಡೋರು ಹೇಳಿದ್ದಾರೆ. ಯಾರಾದರೆ ಏನು, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹೇಳಿ. jansi, ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಣ್ಣ, ನಿನ್ಗ್ಯಾಕೆ ಈ ಡೌಟ್ ಬಂತು? ಇದನ್ನೆಲ್ಲ ಅದಕ್ಕೇ ಮಾಡಿದ್ದು ಅಣ್ಣ. ಯಾಕ raghu ಈಗ ಕೇಳ್ತಾ ಇದ್ಯಾ? ಊಟ ರುಚಿ ರುಚಿಯಾಗಿ ತುಂಬ ಚೆನ್ನಾಗಿದೆ, ಅದಕ್ಕೆ ಕೇಳಿದೆ ಅಷ್ಟೇ. ಪಲ್ಲವಿ, ಬೌಲ್ನೇ ಬಾಯಿಗೆ ಹಾಕೊಳ್ಳೋ ಥರ ಇದ್ದೀಯಾ? ನಿನಗೆ ಪಾಯಸ ಅಂದರೆ ಫೇವ್ರೆಟ್ ಅಂತ ನನಗೆ ಗೊತ್ತು. ಇರು, ಇನ್ನೂ ಬಡಿಸ್ತೀನಿ, ತಗೋ ತಿನ್ನು, ನಾಚ್ಕೋಬೇಡ. ಸಾಕಾಗಿಲ್ಲ ಅಂದರೆ ಕೇಳು, ಇನ್ನೂ ಬಡಿಸ್ತೀನಿ. ರಾಘವೇಂದ್ರ ದೇವರಂತನು, ಅವನದು ಚಿನ್ನದಂಥ ಗುಣ, ಎಲ್ಲರೂ ಹೊಗಳಿದ್ದು ಹೊಗಳಿದ್ದೆ. ಆದರೆ ಅವನ ಮನಸ್ಸು ತುಂಬ ಕಲ್ಮಶನೇ ತುಂಬಿದೆ. ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲರನ್ನೂ ಚೆನ್ನಾಗಿ ಯಾಮಾರಿಸಿ ನಮ್ಮನ್ನೆಲ್ಲ ಮರಳು ಮಾಡಿಬಿಟ್ಟ. ಅಮ್ಮ, raghu ಭಾವನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ ಪ್ಲೀಸ್. ಅವರು ಒಳ್ಳೆಯವರೇ, ಪ್ಯೂರ್ ಗೋಲ್ಡ್. ಏನು ಒಳ್ಳೆನಾ? ರೋಲ್ಡ್ ಗೋಲ್ಡ್ ಕೆಲಸ ಮಾಡಿದ ಮೇಲೂ ನೀನು ಅವನ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಾ ಅಂದರೆ ನಿನಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮಿಥುನ್. ಅಮ್ಮ, ಅವರಿಂದ ಒಂದೇ ಒಂದು ತಪ್ಪಾಗಿರ್ಬೋದು. ನಮ್ಮ ಮನೆಯಲ್ಲಿ ಅನಿತಾ ಜೀವನದಲ್ಲಿ ಎಷ್ಟೆಲ್ಲ ಪಾಸಿಟಿವ್ ಆಗಿದೆ ಅನ್ನೋದು ನಮ್ಮ ಕಣ್ಮುಂದೆನೇ ಇದೆ ತಾನೇ. ಇವತ್ತು ನಮ್ಮ ಅನಿತಾಗೆ ಮಾತು ಬಂದಿದೆ, ಕೈ ಕಾಲು ಸರಿ ಹೋಗಿದೆ, ಅವಳು ಮೊದಲಿನ ಥರ ಆಗಿದ್ದಾಳೆ. ಇದಕ್ಕೆಲ್ಲ ಕಾರಣ ಯಾರು? raghu ಭಾವನೆ ತಾನೇ. 8 ವರ್ಷದಿಂದ ವೀಲ್ ಚೇರ್ ಮೇಲಿದ್ದ ಅನಿತಾ ಈಗ ನಮ್ಮಾಗೆ ಓಡಾಡ್ತಾ ಇದ್ದಾಳೆ. ಇದಕ್ಕೆಲ್ಲ ಕಾರಣ raghu ಭಾವನೆ ತಾನೇ. ಹೇಳಬೇಕು ಅಂದರೆ ಇವತ್ತು ಕೂಡ ನಮ್ಮನೆ ಕಡೆಗೆ ಅಮ್ಮ ಸ್ಟ್ರಾಂಗ್ ಇರೋದವರು. ಆದರೆ ನಮ್ಮನ್ನೆಲ್ಲ ನಂಬಿಸಿ ಮೋಸ ಮಾಡಿಬಿಟ್ನಲ್ಲೋ. ಅವರು ನಂಬಿಸಿ ಮೋಸ ಹೋಗಿಲ್ಲಮ್ಮ, ಅವರೇ ನಂಬಿ ಮೋಸ ಹೋಗಿದ್ದಾರೆ. ಅವ್ರಿಗೆ jansi ಮೋಸ ಮಾಡಿದ್ದಾಳೆ, ಅವ್ರ ಜೀವನದಲ್ಲಿ ಆಟ ಆಡ್ತಿದ್ದಾಳೆ. ಒಂದು ರೀತಿ ಹೇಳಬೇಕು ಅಂದರೆ raghu ಭಾವ ಅಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇರೋದಕ್ಕೆ ನಾವು ಕಾರಣನೇ. ನಾವಾ? ಹೇಗೆ ಮಿಥುನ್? ಅತಿ ಮೀರಿ ಮದುವೆ ಮಾಡಬೇಕು ಅಂತ ಕೇಳ್ಕೊಂಡ್ವಿ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ನಮ್ಮ ಬೇಡಿಕೆಗಳ್ನ ಅವ್ರ ಮುಂದೆ ಇಟ್ವಿ. ನಾನು ಕೂಡ ನನ್ನ ಫ್ರೆಂಡ್ಸ್ ಬರ್ತಾರೆ, ಅವ್ರಿಗೆಲ್ಲ 5 ಸ್ಟಾರ್ ಹೋಟೆಲಲ್ಲೇ ರೂಮ್ ಬೇಕು, ಖರ್ಚು ಮಾಡ್ತಾರೆ ಅಂತ ಮಾಡಿಸ್ತಲೇ ಹೋದ್ವಿ. ಪಾಪ ಅವ್ರ ಖರ್ಚಿಗೆ ದುಡ್ಡು ಎಲ್ಲಿಂದ ಹೊಂದಿಸ್ತಾರೆ ಅಂತ ಯೋಚನೆ ಮಾಡಲಿಲ್ಲ. ನಾವು ಸ್ವಲ್ಪ ಅಡ್ಜಸ್ಟ್ ಆಗಿದ್ದರೆ ಇವತ್ತು ಈ ಪ್ರಶ್ನೆ ಬರ್ತಿರ್ಲಿಲ್ವಲ್ಲಮ್ಮ. ಅವರು jansi ಕೈಲಿ ಸಿಗಾಕೊಳ್ಳೋ ಚಾನ್ಸೇ ಇರ್ತಿರ್ಲಿಲ್ಲ. ಅನಿತಾ, ಶಬಾಷ್, ಅತ್ತೆ ಮನೆ ಕಡೆ ಏನು ಪ್ರೀತಿ, ಏನು ಗೌರವ, ಇದೆಲ್ಲ ನಿನ್ನ ಹೆಂಡ್ತಿ ಪಲ್ಲವಿ ನಿನ್ನ ತಲೆಗೆ ತುಂಬಿದ್ಲಾ?
ಆಗಿದ್ದು ಅದೇ ತಾನೇ ಅನಿತಾ? ಮುಗ್ದೋಗಿರೋದ್ರ ಬಗ್ಗೆ ನನಗೆ ಬೇಕಾಗಿಲ್ಲ. ಮೊದಲು ಈ ಮಾತುಗಳನ್ನ ನಿಲ್ಲಿಸಿ ಆಗಬೇಕಾಗಿರೋ ಕೆಲಸದ ಕಡೆ ಧ್ಯಾನ ಕೊಡು. ಅದ್ಬಿಟ್ಟು ಅವ್ರ ಪರವಾಗಿ ಮಾತಾಡಿ ನನ್ನ ರಾಘವೇಂದ್ರ ಅವರ ಮದುವೆ ಬಗ್ಗೆ ಅನುಮಾನ ಮೂಡೋ ಥರ ಮಾತಾಡಿದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದು ನಿನ್ನ ಮೈಂಡಲ್ಲಿರಲಿ. ಓ ಏನಪ್ಪ ಜಗಳ ಆಡಿ ಓಡಿಸ್ಬಿಟ್ಟು ಬಂದ? jansi ಮೋಸ ಮಾಡಿದ್ದಾರೆ ಅಂತ ನಿಮ್ಮ ಮನೆಯವ್ರಿಗೆ ಹೇಳಿ ಓಡಿಸೋ ರೀತಿ ಮಾಡಿದ್ಯಾ? ಹೇಳ್ಬೇಕು, ಅವ್ರ ಬಂಡವಾಳ ಬಯಲು ಮಾಡಬೇಕು ಅಂತಲೇ ಹೋದೆ ಕಣೋ. ಅಷ್ಟರಲ್ಲಿ ಎಲ್ಲರೂ ಊಟಕ್ಕೆ ಕೂತಿದ್ರು. ನಾನು ಸತ್ಯ ಹೇಳಿದ್ರೆ ಎಲ್ಲರೂ ಊಟ ಬಿಟ್ಟು ಎಲ್ಲಿ ಹೇಳ್ತಾರೋ ಅಂತ ಎದ್ದೊಳ್ತಾರೋ ಅಂತ ನಾನು ಸತ್ಯನ ಹೇಳೋಕ್ಕೆ ಹೋಗಲಿಲ್ಲ. ಅಂದರೆ ಮನೆಯವ್ರು ಊಟ ಕಿತ್ಕೊಂಬಾರ್ದು ಅಂತ ನೀನೇನು ಮಾತಾಡಲಿಲ್ವಾ? ಹೌದು ಕಣೋ. ನಿನಗೆ ಕಳ್ಸೋದಕ್ಕೆ ಮನಸ್ಸಿಲ್ಲ. ನಿಂಗೊಂದು ನೆಪ ಬೇಕಿತ್ತು. ಕೊನೆಗೂ ಹುಡುಕ್ಬಿಟ್ಟೆ ಅಲ್ವಾ? ಅಲ್ವೋ, jansi ಮೇಡಮ್ ನಿನ್ನ ಹೆಂಡ್ತಿ. ಅವ್ರ ಜೊತೆ ನೀನು ಚೆನ್ನಾಗಿದ್ರೆ ನನಗೇನಪ್ಪ ಕಷ್ಟ? ಅದನ್ನ ಹೇಳ್ಕೊಳ್ಳೋ. ಅದನ್ನ ಬಿಟ್ಟು ನನ್ನ ಮುಂದೆ ಡವ್ವೆಲ್ಲ ಏಕೆ? ನೋಡು ತರುಣ, ನಾನು ಹೇಳಿದ್ದು ಸತ್ಯ. ಆದರೆ ಇವಾಗ ಮಾಡ್ತಿರೋದು ಡ್ರಾಮಾನಾ? ಅಲ್ವೋ, ಒಂದ್ಸರಿ ಬಂದು ಅಡುಗೆ ಬರಲ್ಲ ಅವ್ರು ಹೋಗ್ತಾರೆ ಅಂತ್ಯ, ಇನ್ನೊಂದ್ಸರಿ ಬಂದು ಅಡುಗೆ ಸಖತ್ತಾಗಿ ಮಾಡಿದ್ದಾರೆ ಅಂತ್ಯ. ಸತ್ಯ ಗೊತ್ತಾದರೂ ಅವ್ರನ್ನ ಉಳಿಸ್ಕೊಳಕ್ಕೆ ನೋಡ್ತಿದ್ಯಾ? ಇದನ್ನೆಲ್ಲ ಪ್ರೀತಿ ಅಂದೇ ಇನ್ನೇನೋ ಅಂತಾರೆ. ಯಾವ ಪ್ರೀತಿನೂ ಇಲ್ಲ ತರುಣ. ಇದ್ದಿದ್ರೆ ಅವ್ರು ಹೋಗ್ಲಿ ಅಂತ ನಾನು ಆಸೆನೇ ಪಡ್ತಿರ್ಲಿಲ್ವಲ್ಲ. ಇಲ್ಲ ಅಂದಿದ್ರೆ ನಿಮ್ಮ ಮನೆಯವರಿಂದ ಕಾಪಾಡ್ತಾನೂ ಇರಲಿಲ್ಲ. ನೋಡೋ, ಇವತ್ತು ಬಚಾವಾಗಿದ್ದಾರೆ ಅಂದಿದ್ದ ಮಾತ್ರಕ್ಕೆ ಎಲ್ಲ ವಿಚಾರದಲ್ಲೂ ಸಕ್ಸಸ್ ಆಗ್ತಾರೆ ಅನ್ನೋ ಮನೆಯಲ್ಲಿ ಉಳ್ಕೊತಾರೆ ಅನ್ನೋದು ತಪ್ಪು. ನೋಡೋ, ಇವತ್ತು ಈ ಮನೆ ಬಿಟ್ಟು ಉಳ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಮನೆ ಬಿಟ್ಟು ಹೋಗೋ ಸಾಧ್ಯತೆಯೇ ಇಲ್ಲ. ಎಲ್ಲಿವರೆಗೂ ನಿನ್ನ ಸಪೋರ್ಟ್ ಹೀಗೆ ಇರುತ್ತೋ ಅಲ್ಲಿವರೆಗೂ jansi ಮೇಡಮ್ ಸಿಗಾಕೊಳೋದು ಇಲ್ಲ, ಮನೆ ಬಿಟ್ಟು ಹೋಗೋದು ಇಲ್ಲ. ಒಟ್ಟಿನಲ್ಲಿ ಕಾಯೋದಕ್ಕೆ ದೇವ್ರಾಗಿ ನೀನಿದೆಯಾ ಅನ್ನೋದು jansi ಮೇಡಮ್ಗೆ ಯಾವ ತೊಂದರೆನೂ ಆಗಲ್ಲ. ಆಗೋದಿಕ್ಕೂ ನೀನು ಬಿಡಲ್ಲ ಅನ್ನೋದು ಗೊತ್ತಾಯ್ತು ಬಿಡೋ. ಗೊತ್ತಾಯ್ತು ಬಿಡೋ. ಏನೇ ಆದರೂ ಅಡುಗೆ ತುಂಬ ಚೆನ್ನಾಗಿತ್ತು ಅಲ್ವಾ? ಅಲ್ವಾ ಅತ್ತೆ? ಆಯಿತು, ಸುಮ್ಮನೆ ಕೂತ್ಕೊಳ್ಳಿ. ಭರ್ಜರಿ ಊಟ ಅಪ್ಪ, ಸಖತ್ತಾಗಿ ತಿಂದ್ಬಿಟ್ಟೆ. ತೇಗ್ ಮೇಲೆ ತೇಗ್ ಬರ್ತಾ ಇದೆ ಮಾವ. ಎಷ್ಟು ತೃಪ್ತಿಯಾಗಿ ಊಟ ಮಾಡಿದ್ದೀರಾ ಅಂತ ನೀವು ತೇಗೋದು ನೋಡಿದ್ರೆ ಗೊತ್ತಾಗ್ತಾ ಇದೆ. ನೀವು ಈ ಥರ ತೇಗಿರೋದನ್ನ ನಾನು ಯಾವತ್ತೂ ನೋಡೇ ಇರಲಿಲ್ಲ. ಹೌದು ಅಮ್ಮ, ತುಂಬ ದಿವಸ ಆದಮೇಲೆ ಹೊಟ್ಟೆ ತುಂಬಿದ್ರೂ ಎಳ್ತು ಜಾಸ್ತಿ ತಿಂದಿರೋದು, ಅದಕ್ಕೆ ತೇಗ್ತಾ ಇರೋದು. ಊಟ ಆದಮೇಲೆ ಬೀಡ ತಿಂದರೆ ಒಳ್ಳೆ ಡೈಜೆಷನ್ ಆಗುತ್ತೆ. ತಗೊಳ್ಳಿ ಮಾವ. ಪಲ್ಲವಿ, ಇದ್ದಕ್ಕಿದ್ದಾಗೆ ಬೀಡ ಎಲ್ಲಿಂದ ತಂದೆ? ಅದು ನಾನೇ ಮಾಡಿದ್ದು. ಅಜ್ಜಿ, ಆ ಏನು, ಬೀಡಾನ ನೀನು ಮಾಡ್ದಾ? ಅಲ್ವೇ, ಬೀಡಾನ ಯಾರಾದರೂ ಮನೇಲಿ ಮಾಡ್ತಾರಾ? ಏ ಮಂಜುಳಾ, ಬೀಡಕ್ಕೆ ಹಾಕೋ ಸಾಮಗ್ರಿಗಳು ಮನೇಲಿದ್ವೇನೇ? ಇಲ್ಲ ಅತ್ತೆ. ಕೇಳಿಸ್ಕೊಂಡ? ಬೀಡಾನ ಹೇಗೆ ಮಾಡಿದೆ? ನಾನೇ ಮಾಡಿದ್ದಂತ ಹೇಳ್ದಲ್ಲ, ಮಾತಾಡೇ. ಅಯ್ಯೋ, ಯಾಕೆ ಎಲ್ಲರೂ ಒಂದೇ ಸಮಕ್ಕೆ ಮಾತಾಡ್ತಾ ಇದ್ದೀರಾ? ಮಾಡಿದ್ದು ಅಂದರೆ ಮನೇಲಿ ಮಾಡಿದ್ದಲ್ಲ, ಆರ್ಡ್ರು ಮಾಡಿ ತರಿಸಿದ್ದು. ಆರ್ಡ್ರು ಮಾಡಿದ ತಕ್ಷಣ ಅದೇಗೆ ಬಂತು? ಅದಕ್ಕೇನು ಕಾಲಿದೆಯಾ? ಕೊಡಿಲ್ ನೋಡ್ತೀನಿ. ಏಯ್ ಅತ್ತೆ, ಇದಕ್ಕೆ ಕೈ ಕಾಲು ಎಲ್ಲಿದೆ ಅಂತ ನೋಡ್ತಾ ಇದ್ದೆ. ಏಯ್, ಇದಕ್ಕೆ ಕೈ ಕಾಲು ಇಲ್ಲ, ಆರ್ಡ್ರು ಮಾಡಿದ್ದನ್ನು ಮತ್ತೆ ಹೇಗೆ ತಂದುಕೊಟ್ರು? ನೀವು ಅಡುಗೆ ಮಾಡಲು ಹೇಳಿದ್ದಾಗೆ ನಾನು ಆರ್ಡ್ರು ಮಾಡಿದ್ದೆ.